ನಾಲ್ಕೈದು ದಶಕದ್ದು ಅವ್ರಿಗೆ ಆರೋಗ್ಯ ಸ್ವಲ್ಪ ಸರಿ ಇಲ್ಲ ಅಂದಾಗ ನನ್ನ ನಮ್ಮ ಮತ್ತೆ ಎಲ್ಲೆಲ್ಲಿ ಸುತ್ತಾಡೋಕೊ ಹೋಗ್ತೀವಿ ಅನ್ನೋ ಅಂತ ಅಂದ್ಬಿಟ್ಟು ನೋಡೋಕ್ಕೋಸ್ಕರ ಬಂದ್ವಿ ಇದನ್ನು ಅಮೃತ್ ಭಾರತದಲ್ಲಿ ಇದನ್ನು ಮತ್ತು ತರೀಕೆರೆ ತರೀಕೆರೆ ಮತ್ತು ಕಡೂರು ಈ ಮೂರು ಸ್ಟೇಷನ್ಗಳನ್ನು ಕೂಡ ನಾವು ಮೇಲ್ದರ್ಜೆಗೆ ಇರಿಸ್ತಕ್ಕಂಥ ಅದಕ್ಕೆ ಇದೊಂದು ಜಂಕ್ಷನ್ ಆಗಿರೋದ್ರಿಂದ ಇದಕ್ಕೆ ಮೂಲಭೂತವಾಗಿ ಎಷ್ಟು ಮಾಡ್ಬೋದು ಅನ್ನೋ ಜೊತೆಯಲ್ಲಿ ನನಗೆ ಇವಾಗ ಜನರನ್ನಾಗಿ ಹೇಳಿದ್ದು ಒಂದು ಪ್ಲ್ಯಾಟ್ಫಾರಮ್ಮು ಎಕ್ಸ್ಟೆನ್ಷನ್ನು ಕೂಡ ಮಾಡಿ ಅನ್ನೋ ಮಾತನ್ನು ಹೇಳಿದ್ದೀನಿ ಇದೆಲ್ಲವನ್ನು ಕೂಡ ರಾಷ್ಟ್ರದ ಪ್ರಧಾನಮಂತ್ರಿಗಳು ಮೂರನೇ ಬಾರಿಗೆ ಪ್ರಧಾನಿಗಳಾದ ಮೇಲೆ ರೈಲ್ವೆ ಇಲಾಖೆಯಲ್ಲಿ ನೀವು ಮೇಲ್ ಸೇತುವೆ ಮತ್ತು ಕೆಳಗೆ ಸೇತುವೆ ಅಂದರೆ ಏನು ಎಲ್ ಸಿ ಗೇಟ್ಗಳಿದ್ದು ಈ ಎಲ್ ಸಿ ಗೇಟ್ಗಳನ್ನು ಮಾಡೋದ್ರ ಜೊತೆಯಲ್ಲಿ ಕರ್ನಾಟಕದಲ್ಲಿ ಭಾರತ ದೇಶದಲ್ಲಿ ಒಂದು ಹೊಸ ಅಧ್ಯಾಯವನ್ನು ಪ್ರಾರಂಭ ಮಾಡಿ ಯಾವುದೇ ರಾಜ್ಯ ಸರ್ಕಾರಗಳು ಕೂಡ ಅದಕ್ಕೆ ಹಣವನ್ನು ಬೇರ್ ಮಾಡೋದಿಲ್ಲ ಅಂತ ತೀರ್ಮಾನ ಮಾಡಿ ಅಕ್ವಿಜೇಷನಿಂದ ಹಿಡಿದು ಪೂರ್ತಿ ಹಣವನ್ನು ಭಾರತ ಸರ್ಕಾರನೇ ಕೊಡ್ತಕ್ಕಂಥ ಒಂದು ಯೋಜನೆ ಮಾಡಿ ಇನ್ನು ಕೇವಲ ನಾಲ್ಕೈದು ವರ್ಷದಲ್ಲಿ ಇಡೀ ಭಾರತ ದೇಶದಲ್ಲಿ ಒಂದೇ ಒಂದು ಎಲ್ ಸಿ ಗೇಟ್ ಇರಬಾರ್ದು ಅನ್ನೋದು ನಮ್ಮ ಸಂಕಲ್ಪ ತೀರ್ಮಾನವನ್ನು ರಾಷ್ಟ್ರದ ಪ್ರಧಾನಿಗಳು ಸೂಚನೆಯನ್ನು ನೀಡಿದ್ದಾರೆ ಇವತ್ತು ನಾವು ಇಲ್ಲಿ ಒಂದು ಅಂಡರ್ಬ್ರಿಡ್ಜು ಮೇಲ್ಸೇತುವೆಗಳು ಇದೆ ಎಲ್ಲವನ್ನು ಕೂಡ ನಾವು ಪ್ರಾಯೋಗಿಕ ಮಾಡ್ತಾ ಇದ್ದೀವಿ ಅದಲ್ಲದೆ ಹೋದ ವಾರ ನಾನು ಅಧಿಕಾರಿಗಳ ಸಭೆಯನ್ನು ಕರೆದಾಗ ಶ್ರೀನಿವಾಸ ಪೂಜಾರಿ ಅವರು ಬಂದು ಆಮೇಲೆ ಏನೋ ಅರ್ಜೆಂಟಾಗಿ ಹೋದರು ಬೆಂಗಳೂರಿಗೆ ನೂರು ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿ ಎಲ್ಲೆಲ್ಲಿ ರೈಲ್ವೆ ಸ್ಟೇಷನ್ಗಳಿಗೆ ಈ ಥರದ ಅಡೆತಡೆಗಳಿದೆ ಇದನ್ನು ಸರ್ವೆ ಕಾರ್ಯ ಕೂಡ ನಾವು ಪ್ರಾರಂಭ ಮಾಡಿಸ್ತಾ ಇದ್ದೀವಿ ಅದೇ ರೀತಿ ಚಿತ್ರ ಚಿಕ್ಕಮಗಳೂರು ಇರ್ಬೋದು ಹಾಸನ ಇರ್ಬೋದು ಬೇರೆ ಬೇರೆ ಭಾಗದಲ್ಲಿ ಇಲ್ಲೆಲ್ಲೆಲ್ಲಿ ರೈಲ್ವೆ ಗೇಟ್ಗಳಿದೆ ಅಂಡರ್ ಪಾಸು ಮತ್ತೊಂದಕ್ಕೆ ನಾವು ಮಾಸ್ಟರ್ ಪ್ಲಾನನ್ನು ಮಾಡೋದಕ್ಕೆ ನಮ್ಮ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀವಿ ಹಂತ ಹಂತವಾಗಿ ನಾವು ಅದನ್ನು ತಗೋತೀವಿ ಇದಕ್ಕೆ ಹಣವನ್ನು ನೂರಕ್ಕೆ ನೂರು ನಾವೇ ಕೊಡ್ತಾ ಇದ್ದೀವಿ ಕೇಂದ್ರ ಸರ್ಕಾರ ನೂರಕ್ಕೆ ನೂರು ಸನ್ಮಾನ್ಯ ನರೇಂದ್ರ ಮೋದಿಯವರು ಇದು ಮಾಡ್ತಾಯಿದ್ದಾರೆ ಹನ್ನೊಂದನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಸುಮಾರು ವರ್ಷದ ತಿರುಪತಿ ಚಿಕ್ಕಮಂಗ್ಳೂರು ರೈನನ್ನು ಸನ್ಮಾನ್ಯ ಶ್ರೀನಿವಾಸ ಪೂಜಾರವರು ಅವರೇ ಶ್ರೀನಿವಾಸ್ ಆಗಿರೋದ್ರಿಂದ ಅವ್ರ ಕಾಲದಲ್ಲಿ ಮೀಟಿಂಗ್ ಆದೇಶ ನಾನು ಐದಾರು ಸಭೆಗಳನ್ನು ಮಾಡಿದ್ದೆ ಆಗಿರಲಿಲ್ಲ ನಾನೊಂದು ಸಾರಿ ಅವರು ನನಗೆ ಅನಿರೀಕ್ಷಿತವಾಗಿ ಫೋನ್ ಮಾಡಿದೆ ಎಲ್ಲಿದ್ದೆ ಬರ್ರಿ ನಾಳೆ ಬೆಳಗ್ಗೆ ಒಂದು ಮೀಟಿಂಗ್ ಕರೆದಿದ್ದೀನಿ ಅಂತ ಹೇಳಿದೆ ಶ್ರೀನಿವಾಸ ಬರ್ತಾಯಿದ್ದಂಗೆ ಆ ಶ್ರೀನಿವಾಸನ ಕರ್ಕೊಂಡು ಹೋಗೋ ದಾರಿ ಆಯಿತು ಹಂಗಾಗಿ ಇವೆಲ್ಲ ಭಾರತ ಸರ್ಕಾರ ಹನ್ನೊಂದನೇ ತಾರೀಕು ಹನ್ನೊಂದನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆ ಮಾಡ್ತಾಯಿದ್ದೀವಿ ಅಲ್ಲಿ ಮುಗಿಸ್ಕೊಂಡು ನಾನು ಇಲ್ಲಿಂದ ಮಾನವೀಗ ಮಾಸ್ ಮಸ್ಕಿಗೆ ಹೋಗ್ತಾಯಿದ್ದೀನಿ ರಾಯಚೂರಿನ ಮಸ್ಕಿಗೆ ಅಲ್ಲಿ ಸುಮಾರು ಮೂವತ್ತಾರು ವರ್ಷದ ಹನ್ನೊಂದು ಯೋಜನೆಗಳು ಮೂವತ್ತಾರು ವರ್ಷದ ಹನ್ನೊಂದು ಯೋಜನೆಗಳು ನಲವತ್ತ ಮೂರು ಸಾವಿರ ಕೋಟಿ ರೂಪಾಯಿಗಳ ಯೋಜನೆಗಳನ್ನು ಕೆಲಸಗಳನ್ನು ಮಾಡಿ ಈಗಾಗಲೇ ಹಂತ ಹಂತವಾಗಿ ಹದಿನೈದು ಕಿಲೋಮೀಟ್ರ್ ಮೂವತ್ತು ಕಿಲೋಮೀಟ್ರ್ ನಲ್ವತ್ತು ಕಿಲೋಮೀಟ್ರ್ ಐದು ಐವತ್ತು ಕಿಲೋಮೀಟ್ರ್ ಹೋಗ್ತಕ್ಕಂಥ ಎಲ್ಲೆಲ್ಲಿ ಮುಗಿದಿದೆಯೋ ಅವೆಲ್ಲವನ್ನು ಕೂಡ ಸ್ಲೋ ಸ್ಲೋಕಾರ್ಪ್ಲೈ ಮಾಡ್ಕೊಂಡು ಬರ್ತಾಯಿದ್ದೀವಿ ನಾಳೆ ಅಲ್ಲೂ ಕೂಡ ನಾನು ಹನ್ನೆರಡನೇ ತಾರೀಕು ಹೋಗ್ತಾಯಿದ್ದೀನಿ ಮತ್ತು ಹದಿಮೂರನೇ ತಾರೀಕು ಬೆಳಿಗ್ಗೆ ಬೆಂಗಳೂರಿನಲ್ಲಿ ಏನು ರಾಮಹಳ್ಳಿ ಮತ್ತು ಚಲಘಟ್ಟ ಸುಮಾರು ಅದು ಅದರಿಂದ ಸಾವಿರಾರು ವಾಹನಗಳಿಗೆ ಬರ್ತಕ್ಕಂಥವ್ರಿಗೆ ತೊಂದರೆ ಇತ್ತು ಎರಡನ್ನೂ ಏಕಕಾಲದಲ್ಲಿ ಮುಗಿಸಿ ನಾನು ಹದಿಮೂರನೇ ತಾರೀಕು ಅದನ್ನು ಕೂಡ ಲೋಕಾರ್ಪಣೆ ಮಾಡ್ತಾಯಿದ್ದೀವಿ ನನ್ನ ಮೇಲೆ ಸೇತುವೆ ಕೆಲ ಸೇತುವೆಗಳು ಎರಡೂ ಕೆಲ ಸೇತುವೆ ಭಾರಿ ಕಷ್ಟದ್ದು ಅದನ್ನು ಟೆಕ್ನಿಕಲಾಗಿ ಹತ್ತಾರು ಸಾರಿ ಮಾಡೋಕ್ಕೆ ಆಗೋದಿಲ್ಲ ಅಂತ ವಾಪಸ್ ಕಳಿಸಿದ್ರು ಅಂತ ನಾನು ಅಧಿಕಾರಿಗಳನ್ನ ಕರ್ಕೊಂಡೋಗಿ ಏನೋ ಮಾಡಿ ಎತ್ತೋ ಮಾಡಿ ಜನಗಳಿಗೆ ಅನುಕೂಲ ಆಗಬೇಕಲ್ಲ ಇದಕ್ಕೆಲ್ಲ ಪ್ರೇರಣೆ ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರದ್ದು ನಮ್ಮ ಮಂತ್ರಿಗಳಾದ ಸನ್ಮಾನ್ಯ ಅಶ್ವಿನಿ ವೈಷ್ಣವ್ರದ್ದು ಮತ್ತು ನಮ್ಮ ಎಲ್ಲ ಭಾಗದಲ್ಲೂ ಕೂಡ ನಾವು ಇದನ್ನು ರಾಜಕೀಯವಾಗಿ ಎಲ್ಲೂ ಕೂಡ ಉಪಯೋಗಿಸ್ಕೋತಾ ಇಲ್ಲ ಭಾರತೀಯ ರೈಲ್ವೆ ರಕ್ಷಣಾ ಇಲಾಖೆಯಲ್ಲಿ ಯಾವ ರೀತಿ ಕೆಲಸ ಆಗ್ತಾ ಇದೆಯೋ ರಕ್ಷಣಾ ಇಲಾಖೆ ದೇಶವನ್ನು ಕಾಯ್ತಕ್ಕಂಥದ್ದಾದರೆ ಭಾರತೀಯ ರೈಲ್ವೆ ಸನ್ಮಾನ್ಯ ನರೇಂದ್ರ ಮೋದಿಯವರು ಸಾಮಾನ್ಯ ಜನರಿಗೆ ನೆರವಾಗ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ ಸರ್ ಬರ್ಬೋದಾ ಸರ್ ಸರ್ ರೈಲು ಸ್ಟೇಷನ್ ಬಿ ಎ ಪಿ ಒಂದು ಲಾಂಚ್ ಬಂದು ಬೇಕು ಸರ್ ಯಾಕಂದರೆ ಯಾರೇ ಬಂದರು ಪ್ಲಾಟ್ಫಾರ್ಮಲ್ಲಿ ಕೊಡೋಂಗ ಒಂದು ನಿಮಿಷ ತಾಳಿ ತಾಲೂಕು ಲೆವೆಲ್ಗೆ ನೀವು ಇಷ್ಟೊಂದು ಕೇಳ್ತಿರಲ್ಲ ಹೋಬಳಿ ಲೆವೆಲ್ಗೆ ನಾವು ಏನು ಮಾಡಬೇಕು ಹಿಂಸಾ ತಾಡ್ರಿ ಅವತ್ತು ತಿದ್ದಿದ್ಕು ಇವತ್ತು ಬದಲಾವಣೆ ಆಗಿರೋದ್ಕು ಎಷ್ಟಾಗಿದೆ ನೀವು ಅದನ್ನು ಯಾವುದೋ ತಾತನ ತಾತನ್ ಓಬಿ ಹೋಗಿರಾನ್ ಕಾಲ್ದ ಕೇಳಕ್ಕೆ ಹೋಗಬೇಡಿ ನೀವು ನಿಮ್ಮ ಸಾಹೇಬ್ರೆ ಒಂದು ವಿ ಐ ಪಿ ರೂಮ್ ಮಾಡಿ ಅವ್ರನ್ನೇ ಕರ್ಕೊಂಡೋಗಿ ಓಪನ್ ಮಾಡಿಸ್ಬಿಡಪ್ಪ ಬಹಳ ದೊಡ್ಡದು ದೇಶ ದೇಶದ ಕೆಳಗಡೆ ಪಾರ್ಟಿ ಪಾರ್ಟಿ ನಮಗೆ ದೇವರಿದ್ದಂಗೆ ತಾಯಿ ಇದ್ದಂಗೆ ಹಾಗಾಗಿ ಈಗಾಗಲೇ ಅಧ್ಯಕ್ಷ ಇದ್ದಾರೆ ನಾನು ರಾಷ್ಟ್ರದ ಮಂತ್ರಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ ರಾತ್ರ ರಾಷ್ಟ್ರದ ಮಂತ್ರಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ ನನಗೆ ತಿಳಿದ ಮಟ್ಟಿಗೆ ರಾಜ್ಯದ ವ್ಯವಸ್ಥೆಯನ್ನು ಬದಲಾವಣೆ ತರ್ತಕ್ಕಂಥದ್ರಲ್ಲಿ ನಮ್ಮ ನಾಯಕರುಗಳು ಅತಿ ತೀರ್ಮಾನಗಳು ಮಾಡುವಾಗ ತಮ್ಮ ದೂರದೃಷ್ಟಿಯನ್ನು ಒಳ್ಳೆಯವರಾಗಿರ್ತಾರೆ ಅವು ಒಂದೊಂದೇ ಒಂದೊಂದೇ ಕೆಲಸಗಳು ಪಕ್ಷದ ಕೆಲಸ ಪಕ್ಷ ಮಾಡ್ತದೆ ಆ ದೇಶದ ಕೆಲಸ ದೇಶ ಮಂತ್ರಿಗಳಾಗಿ ಮಾಡ್ತೀವಿ ನರೇಂದ್ರ ಮೋದಿಯವರು ಅಮಿತ್ ಶಾ ಅವರು ನಡ್ಡಾ ಅವರು ನಮ್ಮ ಇತರೆ ನಾಯಕರುಗಳು ವಿಶೇಷವಾಗಿ ಬಿ ಎಲ್ ಸಂತೋಷ್ ಅವರು